ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ತುಂಬ ದಿನ ಆದ್ಮೇಲೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದರೆ, ನಮ್ಮ ಅತ್ತಿಗೆ ಊರಿಗೆ ಹೋಗ್ಬಿಟ್ಟಿದ್ದಾಳೆ ಅಂತೇಳಿ ನಮ್ಮಣ್ಣವ್ರು ಪಾರ್ಟಿ ಅರೇಂಜ್ ಮಾಡ್ಕೊಂಬಿಟ್ಟಾರೆ. <laughs> ಪಾರ್ಟಿ, ಚಿಕನು, ಅಡಿಗೆ ಎಣ್ಣೆ, ಟೊಮೆಟೊ ಹಣ್ಣು. ಫ್ರೆಂಡ್ಸ್, ಎಲ್ಲ ಐಟಮ್ಸ್ ತಂದಿಟ್ಟಿದ್ದಾರೆ ನೋಡ್ರಿ. ನೋಡ್ರಿ, ನಮ್ಮ ಅತ್ತಿಗೆ ಊರಿಗೆ ಹೋಗ್ಯಾಳ ಅಂದ ತಕ್ಷಣ ಪಾರ್ಟಿ ಅರೇಂಜ್ ಮಾಡ್ಕೊಂಬಿಟ್ಟಾರೆ. ಅಣ್ಣವ್ರು ಇವರೇ ನಮ್ಮ ಗ್ಯಾಂಗ್ ಲೀಡರ್ ಆಕಾಶ.
ಹಾ?
ಎಲ್ಲ ಓಕೆ, ನಾಲ್ಕು ಜನ. ನಿಮ್ಮ ಮಾಮ ಕರೆನೇನ ಪಾರ್ಟಿ?
ಏ, ಮಾಮ ಕರಿ ಮಾಮನ.
ಫೋನ್ ಮಾಡೋಣ.
ಹಾ.
ಫೋನ್
ಇದು
ಫೋನ್ ಮಾಡೋಣ ಹಂಗೆ.
ಸ್ಪೀಕರ್.
ಮೆಲ್ಲ ಕೂದಾಕಲ್ಲ ಕಡೆಗೆ ಊದಂಗೆ. ಆರ್ಸ್ಬೇಡ, ಆ ಬೆಂಕಿ ಕಡೆ ಬರ್ಲಿ, ಊದು ಮೆಲ್ಲಕ್ಕೆ. ಎಲ್ಲದಿಯೋ?
ಹಾ, ಇಲ್ಲೇ ಮನೆ.
ಬಂದ್ಬಿಡು ಜಲ್ದಿ.
ಎಲ್ಲಿ?
ಏ, ಭಾರಿ ಪಾರ್ಟಿ ಅರೇಂಜ್ ಮಾಡಿವ.
ಏ, ಮಾಡೋ ನೀವು ಅಂತ ಅಂದ್ರೆ ನಾ ಸುಮ್ಮನೆ ದೂರ ಕೂತ್ಕೊಂಡಿ ನಾನು.
ತೋ, ಹಂಗಲ್ಲ ನಾ ಹೇಳೋದು, ಒಂದು ಕೆಲಸ ಮಾಡಿ ನಿನಗೆ. ಈ ಕಾಲುವೆ ಐತೆ ನೋಡು.
ಯಾಕಲ್ಲ?
ದೊಡ್ಡ ಕಾಲುವೆ. ಸಖತ್ ಸೊಗಸಾಗೈತಿ ಇಲ್ಲಿ ಪ್ಲೇಸ್ ನೋಡಕ್ಕೆ. ನೀನು ಹಂಗೂ ಚಿಕನ್ ತಿನ್ನಲ್ಲ, ಗೊತ್ತಾಯ್ತು ನನಗೆ. ಅಲ್ಲಿ ಸುರಭಿ ಹೋಟ್ಲ್ ಐತೆ ನೋಡು. ಬಳ್ಳಾರಿ ರೋಡಿಗೆ. ಅಲ್ಲಿ ಹೋಗ್ಬಿಟ್ಟು, ಹಲೋ.
ಮುಂದೆ.
ಅಲ್ಲಿ ಹೋಗ್ಬಿಟ್ಟು ಊಟ ಮಾಡಿಲ್ಲ ನೀನು? ಇಲ್ಲಲ್ಲ.
ಹೇಳು, ಮುಂದೆ ಮುಂದೆ ಹೇಳು ಅಂದೆ ಆಮೇಲೆ.
ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ನಿನ್ಗೇನು ಬೇಕೆಲ್ಲ ಪಾರ್ಸಲ್ ತಗೊಂಡು ಬಿಲ್ ಕಟ್ಟಿ ಬಂದ್ಬಿಡು. ಬಿಟ್ಟು ಕಟ್ಟಿ ಬಂದ್ಬಿಡು. ಒಳ್ಳೆ ಪಾರ್ಟಿ ಇದೆ, ಸಖತ್ತಾಗೈತಿ ಇಲ್ಲಿ, ಪಾರ್ಟಿ ಮಾಡಿಬಿಡನ್ರಿ. ಜಲ್ದಿ ಬಾ ಮತ್ತೆ. ಬಾರೋ.
ಮಾಡಕತ್ತೀನಿ. ಹಾ.
ಜಲ್ದಿ ಬಾ.
ಹಾ, ಮಾಡ್ತೀನಿ.
ಏ, ಜಲ್ದಿ ಬಾರೋ.
ಬರ್ತಾರೆ ಬರ, ಏನೇ ಒಂದು ಕರೆಕ್ಟ್ ಆಗಿ ಹೇಳ್ರಿ ನೀವು.
ಸೀದಾ ಹೇಳ್ತನಲ್ಲ, ದೊಡ್ಡ ಕಾಲುವೆ ಐತೆ ನೋಡು.
ಅಲ್ಲ, ಗೊತ್ತೈತಿ. ನಂದು ದಿನ ಪಾಯಿಂಟ್ ಆಗಿಲ್ಲ ಅದು. ಊಟ ಅಂತಾರ.
ಏ, ತಿನ್ ಬಾರಪ್ಪ, ನಿನ್ನೆ ಬೇಡ ಅಂದ್ರೆ. ಹಾ.
ಆಯ್ತಾಯ್ತು, ಬರ್ತೀನಿ ಒಂದ್ ಸ್ವಲ್ಪ.
ಸ್ವಾಮಿ, ನಾ ಯಾರಿಗೆ ಹೇಳಲ್ ಬಾ.
ಮಾಡಿ ಮಾಡಿ ಬರ್ತೀನಿ.
ಹಾ, ಬಾ, ಜಲ್ದಿ ಬಾ ಏನ.
ನೀವು ಸುಮ್ಮನೆ ಅಲ್ಲಿ ಬಿಡು, ಎಲ್ಲ ಮುಗಿಲಿ ಹೋದ್ರ ಅಂತ ಸುಮ್ಮನೆ.
ಏನಾಗಲ್ಲ ಬಾ, ಏನಾಗಲ್ಲ.
ಬರ್ರಿ.
ಭಾಳ ದಿನ ಆಯ್ತು ಮಾತಾಡಿ, ಬಾರೋ.
ಆಯ್ತು, ಬರ್ತೀನಿ ತಡಿ. ಒಂದ್ ಇದು ರೆಕಾರ್ಡಿಂಗ್ ಇದು ಬರತ್ತೆ ತಡಿ, ಫೋನ್ ಅದು ಮುಗಿಸ್ಕೊಂಡು ನಿಮ್ಗೆ ಬರ್ತೀನಿ.
ಸರಿ ಸರಿ, ಜಲ್ದಿ ಬಾ.
ಕಟ್ ಮಾಡು, ಕಟ್ ಮಾಡು.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ದೋಸ್ತ್ ಬರ್ತಾನೆ. ಬಂದು ಅವನು ಚಿಕನ್ ತಿಂತಾನ ಇಲ್ವಾ ಕಾದು ನೋಡೋಣ. ಪರಿಸರದಲ್ಲಿ ಅಡಿಗೆ ಮಾಡೋದೇ ಒಂದು ಮಜಾ, ಚೆನ್ನಾಗಿರ್ತೈತೆ ಅದು. ಅದ್ರಾಗ ನಮ್ಮ ಅಣ್ಣರು ಎಕ್ಸ್ಪರ್ಟ್ ಅಡಿಗೆ ಮಾಡೋದ್ರಾಗೆ. ಬೋಗಣಿ ಇಟ್ಟಾರ, ಕಲ್ತ ಯಾಕತ್ತಾರ.
ಇಡೀ ಇನ್ನೇನು ಅಲ್ಲ ಅಲ್ಲ, ಒಲೆ ಹತ್ರ ತಗೊಂಡು ಇಟ್ಬಿಡು ಓಲತ್ತ.
ಅದು ಬೆಂಕಿ ಅದು ಜಗಳ ಬಿಡಿಯವಲ್ಲ. ಇನ್ನು ಏನೇನು ಐಡಿಯಾ ಮಾಡ್ತೀನಿ ನೋಡಿ. ಅಡಿಗೆ ಎಣ್ಣೆ ಹಾಕ್ತಿದ್ದಾರೆ. ನಮ್ಮಣ್ಣಗೆ ಇದೊಂಥರ ಹೊರಗಡೆ ಅಡಿಗೆ ಮಾಡೋದಂದ್ರೆ ಒಂಥರ ಇಂಟ್ರೆಸ್ಟ್ ಅವರಿಗೆ.
ಕ್ರೇಜ್. ಯಾಜ್ ಚಾಕು ಇಲ್ಲ.
ಚಾಕು ಇಲ್ಲ, ಕೈಲೇ ಕಿವುಚ್ ಕಿವುಚ್ ಹಾಕ್ತಿದ್ದಾರೆ ಉಳ್ಳಾಗಡ್ಡಿನ.
ಯಾಗಡ್ಡೆ?
ಉಳ್ಳಾಗಡ್ಡಿ.
ಕೆಲಸನಾ ಒಂತಂದ್ರೆ ಒಂಥರ ಇಲ್ದಂಗ. ನೋಡ, ಟಮಾಟಿ ಬಿಡ.
ಮೆಲ್ಕ ಕಡಿತೈತಿ.
ಹೆಣ್ಮಕ್ಳಿಗೆಲ್ಲ. ಏ, ಮುರ್ದಾಕ್ಬೇಕಿಲ್ಲ ಏ ದೊಡ್ಡ.
ಚಿಕನ್ ಹಾಕ್ತವ್ರೆ.
ಏನದು ಕೆಳಕ್ ಹಿಡ್ಕ ಅದನ್ನ. ಇನ್ನು ಸ್ವಲ್ಪ ದೊಡ್ಡ ಪಾತ್ರೆ ಆಗಿದ್ರೆ ಸರಿ. ಒಟ್ಟು ಇವಾಗ ಎಲ್ಲಿ ನಿನ್ ಬೈಕ್ ಅಂತ ನೀನು ಸರಿಯಾಗ್ತದೆ ಬಿಡ.
ಇಲ್ಲಲೇ.
ಯಾರಿಗಳೆಲ್ಲ ಇನ್ನು?
ಯಾರಿಗಳ?
ಏನಂಕಲ್ಲ?
ಏ, ಸೂಪರ್ ಐತಲ್ಲ ಯಾಕೆ?
ಏನ್ ನೀನ್ ತಿನ್, ನೀನ್ ಮಾಡಿದ್ರೆ ನೀನ್ ನೋಡ್ದಲ್ಲಿ ಟೇಸ್ಟ್, ನಾವು ಟೇಸ್ಟ್ ನೋಡಿದ್ರೆ ಅದನ್ನ ನೀನ್ ಹೇಳ್ಬೇಕು.
ಇಲ್ಲ, ನೀ ತಿಂದಾದ್ರೂ ಟೇಸ್ಟ್ ಇರ್ತೈತೆ ಅದು.
ಹೌದಾ? ದೇವ್ರಣ.
ದೇವರಾಣೆ.
ನಿಮ್ಮ ಅಪ್ಪನ ಮೇಲೆ ಆಣೆ.
ಬಂದ ಬಂದ, ನಮ್ಮ ಮಾಮ ಬಂದ. ಓ, ಹೆಲ್ಮೆಟ್ ಹಾಕಿ ಬಂದೆ. ಇಲ್ಲ ತೋ, ನಾ ಹೆಲ್ಮೆಟ್ ಅನ್ಕಂಡೆ. ಏನ್ ಸ್ವಾಮಿ, ಆರಾಮ್? ಹಾಂ, ಏನೋ ಸ್ಮಾರ್ಟ್ ಆಗಿಬಿಟ್ಟಿಯಲ್ಲ. ನಾನು ನೀವು ಬಂದು ನೋಡಿ ಹೆಲ್ಮೆಟ್ ಹಾಕಿ ಬಂದೇನ ನಾನು ಅನ್ಕಂಡೆ. Permanent helmet, very good.
ದಾರಿ ಅಲ್ ಮಾಮ, ಇದು ನಮ್ದಲ್ಲ ಇದು. ದಾರಿ ನಮ್ದಲ್ಲ, ಆ ಕಡೆ ಸೈಡ್ ಬಿಡು.
ಯಾರು ಕೇಳ್ಬೇಕು ನೀನ್? ನಾವು ಬಂದಿರೋದು ಹೆಚ್ಚು ಇದು.
ಬುತ್ತಿ ಕಟ್ಟಿ ಬಂದಿಲ್ಲ?
ಮಕ್ಕಳಿದ್ದೆ.
ಅಲ್ಲಿ ನೀ ಬುತ್ತಿ ಕಟ್ಟಿ ಬಂದಿಲ್ಲ ಈಗ?
ಈ ಊಟ ಮಾಡೀನಿ.
ಓ, ಹೊಟ್ಟಾಗ ಬುತ್ತಿ ಕಟ್ಟಿಬಿಟ್ಟಿಯಾ? ಕಾಣಕತ್ತೈತೆ.
ಫಸ್ಟ್ ಫೋನ್ ಹಚ್ಚಿದ್ವಿ.
ಹಾಂ, ಮತ್ತೆ ಹಂಗೆ.
ರೊಟ್ಟಿ ರೊಟ್ಟಿ.
ರೊಟ್ಟಿ.
ರೊಟ್ಟಿ ಇರವೇ ಅಲ್ಲಿ ರೊಟ್ಟಿ. ಅದು ಒಂದು ಚಿಕನ್ ಸಾರಿಗೆ, ಒಂದು ಮಟನ್ ಸಾರಿಗೆ. ರೊಟ್ಟಿ, ಅನ್ನ, ಚಿಕನು, ಎಣ್ಣೆ. ಏನಂತೀರಾ? ಏನು ಅನ್ನಂಗಿಲ್ಲ, ತಿನ್ನೋದಷ್ಟೇ. ಸಾಕು ತಿನ್ನು, ಅದೆಷ್ಟೊತ್ತು ಮುರಿತಿ? ಆಹಾ, ಹಂಗ್ದು ಹಿಂಗೆ ತಿನ್ಬೇಕಾ, ಎದ್ದು ಕೆರೆ ಕಾಲ ಒಳಗೆ ಇರ್ಬೇಕಂಗ. ಆ.
ಏನ್ ಫೀಲು! ಎಷ್ಟು ದಿನದ ಅಂಕಲ್ ಫೀಲ್ ಇದು?
ಬಹುದಿನದ ಆಸೆ.
ಅಬ್ಬ, ಬೋದಿನದ ಆಸೆ ಬೋಲ್ ನನ್ ಮಗ. ಏನಂಕಲ್?
ಅಲ್ಲ, ಮನೆಗೆ ಹೊರ ಕೂತ್ಕೊಂಡು ಮಾಡ್ಬಿಡು.
ಅಂಕಲ್, ಹಿಂಗ್ ಮಾಡೋಕ್ ನೀನ ಒಂದ್ ಸ್ವಲ್ಪ ತಿನ್ಬೇಕಾಗಿ ಹೋಗಿ ಎಗಿರ್ಬೇಕು, ಹೌದಿಲ್ಲ?